Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರಿಗೂ ಮೊದಲಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಎಲ್ಲ ಕಷ್ಟಗಳನ್ನೆಲ್ಲ ಆ ವಿಘ್ನ ವಿನಾಶಕ ಈ ಈ ವರ್ಷದಿಂದ ಅದನ್ನೆಲ್ಲ ಕಳೆದು ಸುಖ ಸಂತೋಷ ಸಮೃದ್ಧಿ ಕೊಡಲಿ ಅಂತ ಹೇಳಿ ಆ ದೇವರಲ್ಲಿ ನಾನು ಕೂಡ ಪ್ರಾರ್ಥಿಸ್ತೀನಿ. ನಮ್ಮನೇಲೂ ಕೂಡ ಗಣೇಶ ಹಬ್ಬನ ಕೂರಿಸ್ತಾ ಇದ್ದೀವಿ. ಇದು ಬಂದು ಐದನೇ ವರ್ಷದ ಗಣಪತಿ ಹಬ್ಬ ನಾವು ನಮ್ಮನೇಲಿ ಕೂರಿಸಿ ಮಾಡ್ತಾ ಇರೋವಂಥದ್ದು. ನಾವು ಯೂಶ್ವಲ್ ಆಗಿ ಸಂಜೆನೇ ಗಣಪತಿ ಗೌರಿನ ತಂದುಬಿಡ್ತಿದ್ವಿ. ಈ ಬಾರಿ ಟೈಮ್ ಇಲ್ದಿರೋ ಕಾರಣ ಬೆಳಗ್ಗೆ ಹೋಗಿ ತರ್ತಾ ಇದ್ದೀವಿ. ಸುಮಾರು ಒಂದು ಆರೂವರೆಗೆ ಹೋಗಿದ್ವಿ ನಾನು ನನ್ನ ಹಸ್ಬೆಂಡ್ ತರೋದಕ್ಕೆ. ಸೊ ತೊಗೊಂಡು ಬರ್ತಾ ಇದ್ದೀವಿ. ಒಂದು ಬೇಜಾರಿನ ವಿಷಯ ಏನಂದರೆ, ನಾನು ಇಡೀ ಗಣಪತಿ ಕೂರಿಸೋದಿರ್ಬೋದು, ಡೆಕೋರೇಷನ್ ಇರ್ಬೋದು, ಎಲ್ಲ ವೀಡಿಯೋನೂ ಕೂಡ ಮಾಡ್ಕೊಂಡಿದ್ದೆ. ಬಟ್ ಹೇಗೆ ಅದು ಡಿಲೀಟ್ ಆಯಿತು ಅನ್ನೋದನ್ನ ನನಗೆ ಗೊತ್ತಾಗ್ತಿಲ್ಲ. ಹಾಗೆ ಅದು ರಿಕವರ್ ಕೂಡ ಆಗ್ತಾಯಿಲ್ಲ. ಗೂಗಲ್ ಎಲ್ಲ ನೋಡಿದೆ, ಬಟ್ ಅದು ಬರ್ತಾ ಇಲ್ಲ. ಇರುವಂಥ ಅಷ್ಟು ಕ್ಲಿಪ್ಪಿಂಗ್ಸ್ನ ನಾನಿವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಗಣಪತಿ ಅಂದರೆ ಮೊದಲನೇ ಪೂಜೆ ಗಣಪತಿಗೇ. ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಗಣಪತಿ ಪೂಜೆ ತುಂಬಾ ಶ್ರೇಷ್ಠವಾದದ್ದು. ಸೊ ಅದಕ್ಕೋಸ್ಕರ ನಾನು ಈ ಬಾರಿ ನನ್ನ ಮಗನ ಹತ್ರನೇ ಪೂಜೆ ಮಾಡಿಸ್ತಾ ಇದ್ದೀನಿ. ಅವನಿಗೆ ಆಚೆ ಕಡೆ ಗಣಪತಿ ಕೂಡ ಫಸ್ಟ್ ಟೈಮ್ ನಮ್ಮ ಏರಿಯಾದಲ್ಲಿ ಮಕ್ಕಳೆಲ್ಲ ಸೇರಿ ಕೂರಿಸಿರೋ ಅಂಥದ್ದು, ಅಂದರೆ ಇವನೇಜಿನ ಮಕ್ಕಳೆಲ್ಲ ಸೇರಿ ಕೂರಿಸಿರೋ ಅಂಥದ್ದು. ಸೊ ಅಲ್ಲಿಗೆ ಅವನಿಗೆ ಸಖತ್ತು ಆ ಥರ ನಾನು ಅಲ್ಲಿ ಹೋಗಬೇಕು, ಅಲ್ಲಿ ಮಾಡಬೇಕು ಅನ್ನೋದು ಅವ್ನಿಗೆ ಜಾಸ್ತಿ ಆ ಥರ ಇತ್ತು. ಈ ಸರಿ ಅವರೇ ಎಲ್ಲ ಕಲೆಕ್ಷನ್ ಎಲ್ಲ ಮಾಡಿ ಮಕ್ಕಳು ಕೂರಿಸಿರೋ ಅಂಥದ್ದು. ಸೊ ಮನೇಲಿ ಪೂಜೆ ಫಸ್ಟ್ ಮಾಡು, ಆಮೇಲೆ ಹೋಗು ಅಂತ ಹೇಳಿ ಮನೇಲಿ ಪೂಜೆ ಮಾಡಿಸಿ ಆನಂತರ ಅವನ್ನ ಕಳಿಸ್ದೆ. ಇದಿಷ್ಟೇ ನನಗೆ ತಗೊಳ್ಳೋಕ್ಕೆ ಆಗಿದಂಥದ್ದು. ಅಡುಗೆ ಮಾಡಿದ್ದಿರ್ಬೋದು, ವಿಸರ್ಜನೆ ಇರ್ಬೋದು, ಯಾವುದು ಕೂಡ ನನಗೆ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಏನಕ್ಕೆ ಹಂಗಾಯಿತು ಅಂತಲೂ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಎಡಿಟ್ ಮಾಡಿ ಹಾಕೋಣ ಅನ್ನುವಾಗ ನಾನು ಗ್ಯಾಲರಿ ನೋಡಿದ್ರೆ ಈ ರೀತಿ ಆಗೋಗಿತ್ತು. ತುಂಬಾ ಅಳು ಬಂದಂಗೆ ಕೂಡ ಆಗೋಯ್ತು ನನಗೆ. ಬಟ್ ಸ್ಟಿಲ್ ಇರೋ ಅಷ್ಟು ವಿಡಿಯೋನ ಹಾಕೋಣ ಅಂತ ಹೇಳಿ ಈ ವಿಡಿಯೋನ ಹಾಕ್ತಾ ಇದ್ದೀನಿ. I hope understand ಅಂತ. ನಿಮ್ಮ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಮನೆ ಈ ವರ್ಷ ಹಬ್ಬ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಖುಷಿಯಿಂದ ಸಡಗರದಿಂದನೇ ಆಯಿತು. ಹಾಗೆ ನಾವು ಗಣೇಶ ಹಬ್ಬದಲ್ಲಿ ನಾಗರತೆನೆ ಕೂಡ ಎರಿತೀವಿ. ಮೈಸೂರಿನಲ್ಲೆಲ್ಲ ನಮ್ಮ ಅಮ್ಮನ ಮನೇಲಿ ನಾವು ಷಷ್ಠೀಲಿ ಮತ್ತು ನಾಗರ ಪಂಚಮಿಲಿ ಮಾಡುವಂಥದ್ದು. ಇಲ್ಲಿ ನಾವು ಗಣೇಶ ಹಬ್ಬದ ದಿನ ಮಾಡ್ತೀವಿ. ಸೊ ಅದು ಕೂಡ ತುಂಬಾ ಖುಷಿ ಕೊಡ್ತು. ಈ ರೀತಿಯಲ್ಲಿ ನಮ್ಮ ಮನೆಯ ಹಬ್ಬ ಈ ವರ್ಷ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಅಡುಗೆಗೆ ವಿಶೇಷವಾಗಿ ಸಿಹಿ ಕಡುಬು ಗಣೇಶನಿಗೆ ಪ್ರಿಯವಾದದ್ದು. ಹಾಗೆ ಕಾಳುಗೊಜ್ಜು ಕೂಡ, ಬಾತು, ಅನ್ನ, ಸಾಂಬಾರು, ಪಲ್ಯ, ಹೆಸರುಬೇಳೆ ಈ ರೀತಿಯಲ್ಲಿ ಊಟ ಕೂಡ ಇತ್ತು ಅಂತ ಹೇಳ್ಬೋದು ಹಬ್ಬದ ಅಡಿಗೆ. ನೋಡ್ಬೋದು ಗೌರಮ್ಮ ಎಲ್ಲ ಎಷ್ಟು ಮುದ್ದು ಮುದ್ದಾಗಿ ಏನೋ ಒಂಥರ ಕಳೆ ಕಳೆಯಾಗಿತ್ತು ಅಂತಲೇ ಹೇಳ್ಬೋದು. ಗೌರಿ ಗಣೇಶ ಎರಡೂ ನನಗೆ ತುಂಬಾ ಖುಷಿ ಅನಿಸ್ತಿತ್ತು. ಅದು ನೋಡ್ತಾ ಇದ್ದರೆ ಏನೋ ನಗ್ನಗ್ತಾ ಕೂತಿದೆ ಅನ್ನೋ ರೀತಿಯಲ್ಲಿತ್ತು. ಹಾಗೆ ನಮ್ಮ ರೋಡ್ನಲ್ಲಿ ಕೂರಿಸಿದಂಥ ಮಕ್ಕಳು ಕೂರಿಸಿದಂಥ ಗಣಪತಿಲಿ ಸಂಜೆ ಪೂಜೆ ಕೂಡ ಮಾಡ್ತಾಯಿದ್ರು. ಪುಟಾಣಿ ಗಣಪತಿ ಕೂರಿಸಿದ್ರು. ಇದು ಮೊದಲನೇ ವರ್ಷ ಕೂರಿಸಿದಂಥದ್ದು. ಏನೋ ಒಂಥರ ಖುಷಿ ಅವ್ರುಗಳಿಗೆ ಅವರೇ ಕೂರಿಸಿರೋದ್ರಿಂದ. ಆಂಟಿ ಇನ್ನು ಬನ್ನಿ ಬನ್ನಿ ಪೂಜೆಗೆ ಬನ್ನಿ ಪೂಜೆಗೆ ಬನ್ನಿ ಅಂದ್ಕೊಂಡು ಎಷ್ಟು ಸಾರಿ ಬಂದು ಬಂದು ಕರಿತಾನೇ ಇದ್ದರು. ಸೊ ಪೂಜೆಗೆ ಹೋಗಿದ್ದೆ ಅಲ್ಲೂ ಕೂಡ. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ <laughs> ಕೂರಿಸಿದಾರಲ್ವ ಮಕ್ಕಳು. ಇವಾಗ ಇವಾಗ ಪುಟ್ಟದ್ದು ಕೂರಿಸಿದ್ದಾರೆ. ನಾಳೆ ಒಂದಿನ ಇದೇ ದೊಡ್ಡದಾಗಿ ಗ್ರ್ಯಾಂಡಾಗಿ ಕೂಡ ಮಾಡುವಂಥ ಶಕ್ತಿ ಆ ಭಗವಂತ ಮಕ್ಕಳಿಗೆಲ್ರಿಗೂ ಕೂಡ ಕೊಡಲಿ. ಹಾಗೆ ವಿದ್ಯೆ ಕೂಡ ಎಲ್ಲ ಮಕ್ಳಿಗೂ ಕರುಣಿಸ್ಲಿ. ಯಾರಿಗೆಲ್ಲ ಏನೆಲ್ಲ ಕಷ್ಟ ಕಾರ್ಪಣ್ಯಗಳಿದೆ ಎಲ್ಲನೂ ಕೂಡ ಆ ವಿಘ್ನ ವಿನಾಶ ವಿನಾಶಕ ವಿನಾಶ ಮಾಡಲಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.